ಕಾಲದೊಳು ಎಲ್ಲ ವೇಳೆಯಳು ದೇವರೇ ನಿನ್ನನೆ ಸ್ತುತಿಪೆ, ರಕ್ಷಕ ನಿನ್ನನೆ ಸ್ತುತಿಪೆ, ಸ್ತುತಿಪೆ, ಎಲ್ಲ ವೇಳೆಯಳು ಸ್ತುತಿಪೆ. ತಂದೆಯು ನೀನೇ, ತಾಯು ನೀನೇ, ಬಂಧು ನೀನೇ, ನನ್ನ ಭಾಗ್ಯವು ನೀನೇ. ತಂದೆಯು ನೀನೇ, ತಾಯು ನೀನೇ, ಬಂಧು ನೀನೇ, ನನ್ನ ಭಾಗ್ಯವು ನೀನೇ. ಎಲ್ಲ ಕಾಲದೊಳು ಎಲ್ಲ ವೇಳೆಯಳು ದೇವರೇ ನಿನ್ನನೆ ಸ್ತುತಿಪೆ, ರಕ್ಷಕ ನಿನ್ನನೆ ಸ್ತುತಿಪೆ, ಸ್ತುತಿಪೆ, ಎಲ್ಲ ವೇಳೆಯಳು ಸ್ತುತಿಪೆ, ಎಲ್ಲ ವೇಳೆಯಳು ಸ್ತುತಿಪೆ.
Today we have gathered here to celebrate Kindergarten Graduation Day, a very special occasion for all of us. Kindergarten graduation is an exciting milestone for pre-primary children as it's their first step towards a future full of hope and possibilities. It marks a new beginning that adds new dimension to their school life and the journey they commence towards knowledge and wisdom. We are truly fortunate to have such wonderful students. They are like living treasures to us, bringing us immense joy for every day. It's an honor to welcome you all to this momentous day on behalf of Vidyaranya English Medium School. Behind every child who believes in themselves is a teacher who believed in them first. Mrs. Vandana Rai Karkala is one such teacher who created sensation on social media during crucial period of COVID-19 with her teaching methods integrated with music and nature rooted to our culture. No wonder even now her videos have gone viral with millions of views.
Star ಅನ್ನುವಂಥ ಶಾಲೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಲಿ ಅಂತ ಹೇಳ್ತಾ ನಿಮ್ಮ ಹತ್ರ ಒಂದು ಕ್ವಶನ್ಸ್ ಕೇಳಬೇಕು ನನಗೆ. ಮಗು ಶಾಲೆಯಿಂದ ಬಂದಾದ ಮೇಲೆ ಯಾರೆಲ್ಲ ಮಗುವಿನ ಜೊತೆ ಒಂದು ಅರ್ಧ ಗಂಟೆ ಆಟವನ್ನು ಆಡ್ತೀರಿ? ಕೈ ಎತ್ತಿ ನೋಡುವ. ಬಿ ಫ್ರ್ಯಾಂಕ್ ಹೇಳಬೇಕು ನನಗೆ, ಸುಳ್ಳು ಹೇಳಬೇಡಿ. ಯಾಕಂದರೆ ನೀವು ಸುಳ್ಳು ಹೇಳಿದ್ರೆ ಮಕ್ಕಳು ಸುಳ್ಳು ಹೇಳ್ತಾರೆ. ನಾನು ಅವ್ರ ಹತ್ರ ಕೇಳ್ತೇನೆ. ಅದಕ್ಕೋಸ್ಕರ ಯಾರು ಮಕ್ಕಳ ಜೊತೆ ತಮ್ಮ ಒಂದು ಅರ್ಧ ಗಂಟೆಯ ಸಮಯವನ್ನು ಮಕ್ಕಳ ಜೊತೆ ಆಟ ಆಡ್ತೀರಿ ಅನ್ನುವಂಥವ್ರು ಒಂದು ಕೈ ಎತ್ತಿ. ಕೈ ಎತ್ತಿ, ನನಗೆ ಕಾಣೋದಿಲ್ಲ ಕೈ. ಒಂದು ಕೈ, ಎರಡು ಕೈ, ಮೂರು, ನಾಲ್ಕು.
ಸರ್ ಜೋರೈತಿ. 5, ಅಲ್ಲೊಂದು 6. ಎಸ್, ಅವರಿಗೊಂದು ಜೋರಾದ ಚಪ್ಪಾಳೆ ತಟ್ಟಿ. ಯಾಕೆ ಹೇಳಿ? ನೀವೆಲ್ಲ ಚಿಕ್ಕ ಮಕ್ಕಳ ಪೋಷಕರು, ನಾವು ದೊಡ್ಡ ಮಕ್ಕಳ ಪೋಷಕರಲ್ಲ. ನೀವು ಹೇಗೆ ಚಿಕ್ಕ ಮಕ್ಕಳ ಜೊತೆ ಚಿಕ್ಕ ಮಗುವಾಗಿ ವರ್ತಿಸುತ್ತೀರೋ ಅಷ್ಟಕ್ಕೆ ಆ ಮಕ್ಕಳು ಮೊಬೈಲಿಂದ ದೂರ ಆಗ್ತಾರೆ, ಟಿವಿಯಿಂದ ದೂರ ಆಗ್ತಾರೆ. ಹೌದಾ ಅಲ್ವಾ? ಒಂದು ಕಣ್ಣ ಮುಚ್ಚಿ ಆಡುವಂಥದ್ದು. ನಾವು ಮನೆಗೆ ಹೋಗಿ ಚಿಕ್ಕದು, ಮನೆ ದೊಡ್ಡದಾಗಲಿ ಚಿಕ್ಕದಾಗಲಿ, ಆ ಮಗುವಿನ ಜೊತೆ ಸ್ವಲ್ಪ ಅಂಗಳದಲ್ಲಿ ಆಟ ಆಡುವಂಥದ್ದು. ನಿಮ್ಮ ಸಮಯವನ್ನು ಒಂಚೂರು ಮಗುವಿಗೋಸ್ಕರ ನೀವು ಮೀಸಲಿಡುವಂಥದ್ದು. ಈಗಿನ ಕಾಲದಲ್ಲಿ ಅದು ಹೋಗಿದೆ. ಯಾಕಂತ ಹೇಳಿದರೆ ಮಗು ಮೊಬೈಲಲ್ಲಿ ಇರ್ತದೆ, ಪೋಷಕರು ನಾವು ಮೊಬೈಲಲ್ಲಿ ಇರ್ತೇವೆ ಅಲ್ವಾ? ನಿಜನಾ ನಾನು ಹೇಳಿದ್ದು? ಒಪ್ಕೊಳ್ತೀರಾ? ಎಸ್. ಇನ್ನು ಮುಂದೆ ಆದರೂ ನಮ್ಮ ಚಿಕ್ಕ ಮಕ್ಕಳ ಜೊತೆ ಒಂದು ಸ್ವಲ್ಪ ಶಾಲೆಯಿಂದ ಬಂದಾದಮೇಲೆ ಏನಾಯಿತು, ಟೀಚರ್ ಏನು ಪಾಠ ಮಾಡಿದರು, ಇವತ್ತು ಯಾರ ಜೊತೆ ಆಟ ಆಡಿದೆ, ಪೆಟ್ಟು ಬಿತ್ತ, ಮುದ್ದು ಮಾಡಿದ್ರಾ, ಸ್ಟಾರ್ ಕೊಟ್ರಾ ಅನ್ನುವಂಥದ್ದನ್ನು ಒಂದು ಕೇಳಿ ನಿಮ್ಮ ಮಗುವಿನ ಜೊತೆ ನೀವು ಯಾವಾಗಲೂ ತಿಂಡಿ ಮಾಡಿಕೊಡುವಂಥದ್ದು ನಿಮ್ಮ ಕೆಲಸ ಅಷ್ಟಲ್ಲ. ನಮ್ಮ ಜೀವನ ಮಕ್ಕಳ ಜೊತೆ ಸ್ವಲ್ಪ ಮಕ್ಕಳಾಗಿ ಬೆರೆಯುವಂಥದ್ದು. ಇನ್ನೊಂದೇನು ಅಂತ ಹೇಳಿದರೆ, ಟೀಚರ್ಸ್ಗೆ ನಾನು ಹೇಳಬೇಕು ಅಂತ ಹೇಳಿದರೆ, ಡೈಲಿ ಒಂದನ್ನೇ ನಾವು ಹೇಳುವಂಥದ್ದಲ್ಲ, ಏನಾದರೂ ಕ್ರಿಯೇಟಿವ್ ಆಗಿ ಪಾಠ ಮಾಡುವಂಥದ್ದು ಅಲ್ವಾ? ಒಂದೇ ದಿವಸ ಅದೇ A to Z ಅಲ್ಲ, ಅದೇ ಆ ಟು ಅಹ ಅಲ್ಲ, ಅದೇ ಯಾವುದೋ ರೇಮ್ಸ್ ಅಲ್ಲ. ಸೊ ನಮ್ಮಿಂದ ಏನಾದರೂ ಕ್ರಿಯೇಟಿವ್ ಆಗಿ ನಾವು ಪಾಠ ಮಾಡಿದರೆ ಆಗ ಪೋಷಕರಿಗೂ ಖುಷಿ ಆಗ್ತದಾ, ಇವತ್ತೊಂದು ಟೀಚರ್ ಏನೋ ಮಾಡಿದರು, ನನ್ನ ಮಗು ಇವತ್ತು ಫ್ರೂಟ್ಸ್ ತೊಗೊಂಡು ಹೋಯಿತು, ತರಕಾರಿ ತೊಗೊಂಡು ಹೋಯಿತು, ಇಲ್ಲ ಕಲರ್ಸ್ ತೊಗೊಂಡು ಹೋಯಿತು, ಹೆಕ್ಕಿ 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 ಅದನ್ನು ಹೋಗಿ ಅಮ್ಮನ ಹತ್ರ ಹೇಳ್ತಾರೆ ಮಕ್ಕಳು. ಆಗ ಅವರು ಇನ್ವಾಲ್ವ್ಮೆಂಟ್ ಆಗ್ತಾರೆ. ಅದಕ್ಕೋಸ್ಕರ ನಾವು ದಿವಸ ಏನಾದರೂ ಒಂದು, ಇವತ್ತು ನಾವು ಸಂಜೆ ಹೋಗಿ ಡಿಸೈಡ್ ಮಾಡುವಂಥದ್ದು, ಅಲ್ಲೇ ನಮ್ಮ ಮಕ್ಕಳಿಗೆ ನಾವು ಏನು ಹೇಳ್ಕೊಡುವ, ಏನು ಚೇಂಜಸ್ ಮಾಡುವ, ಅವರ ಮುಖದಲ್ಲಿ ಹೇಗೆ ನಗುವನ್ನು ತರಿಸುವಂಥದ್ದು, ಅದು ನಮ್ಮ ಶಿಕ್ಷಕರ ಜವಾಬ್ದಾರಿ ಆಗಿರ್ತದೆ. ಹಾಗಾಗಿ ಹೊಸತನ್ನು ಕಲಿಯೋಣ. ಯಾವಾಗಲೂ ಪುಸ್ತಕದ ಬದನೆಕಾಯಿ ಬೇಡ ನಮಗೆ, ನಾವು ಚೇಂಜಸ್ ಆಗ್ತೇವೆ. ಇವತ್ತು ಕೊರೋನಾ ಬಂದಿದ್ದರಿಂದಾಗಿ ನಾನು ನಿಮ್ಮ ಮುಂದೆ ಇದ್ದೇನೆ. ಕೊರೋನಾ ಬಂದಾಗ ಮಕ್ಕಳಿಗೆ ಹೇಗೆ ಪಾಠ ಹೇಳ್ಕೊಡ್ಬೇಕು ಅನ್ನುವಂಥ ಒಂದು ಏನು ಜಂಜಾಟ ನಮ್ಮ ತಲೆಯಲ್ಲಿ ಕೂಡ ಇತ್ತು, ಹೇಗಪ್ಪ ಪಾಠ ಹೇಳ್ಕೊಡುವಂಥದ್ದು ಅಂತ. ಹಾಗಾಗಿ ನಾವು ಮಾಡಿದಂತಹ A to Z ಮಾಡಿದಂಥ ಒಂದು A for apple, ಅದು ನಾನು ನಮ್ಮ ವಾಟ್ಸಪ್ಪಲ್ಲಿ ಹಾಕಿ ನಂತರ ಅದು ವೈರಲ್ ಆಗಿ ಎಲ್ಲ ಬೇರೆ ಬೇರೆ ನನಗೆ ಪೇರೆಂಟ್ಸಿಂದ ಬೇರೆ ಬೇರೆ ತರಹದ ವೀಡಿಯೋಗಳನ್ನು ಮಾಡಿ ಅನ್ನುವಂತಹ ಒಂದು ಅವರ ವಿನಂತಿ ಕೂಡ ಬಂತು. ಅದಕ್ಕೋಸ್ಕರ ನಾನು ಚೇಂಜಸ್ ಆದೆ. ಈಗ ತರಕಾರಿಗಳ ಹಾಡು ನನಗೆ ಗೊತ್ತಿರಲಿಲ್ಲ, ಫಸ್ಟ್ ಯಾರೋ ಹೇಳಿದ್ದನ್ನು ನಾನು ಮಾಡಿದೆ. ಆಮೇಲೆ ಹಣ್ಣುಗಳ ಹಾಡು, ಅದನ್ನು ಯಾರ ಹತ್ರ ಕೇಳಲಿಕ್ಕೆ ಹೋದರೆ ಅವರು ನನಗೆ ಬರೆದು ಕೊಟ್ಟಿಲ್ಲ. ನಂತರ ನಾನೇ ಬರೆದು, ಕರ್ಬೂಜ ಹಾಲಲ್ಲೊಂದು ದಿನ ಮದುವೆ ನಡೆದಿತ್ತು, ಹಣ್ಣುಗಳೆಲ್ಲ ಸೇರಿಕೊಂಡು ದಿಬ್ಬಣ ಹೊರಟಿತ್ತು ಅನ್ನುವಂಥ ಒಂದು ಹಾಡನ್ನು ನಾನೇ ಬರೆದೆ. ಮಲ್ಲಿಗೆ ಎಂಬ ಶಾಲೆಯಲ್ಲಿ ತುಂಬ ಟೀಚರಿದ್ರು, ನಗ್ತಾ ನಗ್ತಾ ಮಕ್ಕಳಿಗೆಲ್ಲ ಪಾಠ ಮಾಡ್ತಿದ್ರು. ಆ ಥರ ಒಂದೊಂದು. ಕನಕಾಂಬ್ರ ಹೂ ಟೀಚರ್ ಬಂದು, ಕಾಗೆ ಯಾವ ಒಂದು ಪಾಠದ ಹೆಸರು ಬರ್ತದೆ? ಕಾ ಹೇಳಿ, ಸಬ್ಜೆಕ್ಟ್ ಯಾವುದು ಬರ್ತದೆ? ಸಬ್ಜೆಕ್ಟ್ ಯಾವುದು ಬರ್ತದೆ ಕಾಕೆ? ಕನ್ನಡ. ಕನಕಾಂಬ್ರ ಹೂ ಟೀಚರ್ ಬಂದು ಕನ್ನಡ ಮಾಡ್ತಿದ್ರು, ಹಿಂಗಾರ ಹೂ ಟೀಚರ್ ಬಂದು ಯಾವ ಸಬ್ಜೆಕ್ಟ್ ಹಿಯಲ್ಲಿ? ಹಿಂದಿ. ಹಿಂಗಾರ ಹೂ ಟೀಚರ್ ಬಂದು ಹಿಂದಿ ಮಾಡ್ತಿದ್ರು. ಇದು ನಾನೇ ಬರ್ದದ್ದು. ಯಾಕಂದರೆ ಸೇವಂತಿಗೆ ಹೂ ಅಂತ ಹೇಳಿದರೆ ಯಾವುದು ಬರ್ತದೆ? ಸಾ ಬರ್ತದೆ, ಸಮಾಜ ಬರ್ತದೆ ಅಲ್ವಾ? ಹಾಗೆಯೇ ಒಂದೊಂದು ಅಕ್ಷರಗಳನ್ನು ಹಿಡ್ಕೊಂಡು, ಒಂದೊಂದು ಸಬ್ಜೆಕ್ಟನ್ನು ಹಿಡ್ಕೊಂಡು, ಒಂದೊಂದು ಟೀಚರ್ಸನ್ನು ತೋರಿಸಿ ಹೇಗೆ ಬೇಕಾದರೂ ನೀವು ಚೇಂಜಸನ್ನು ಮಾಡ್ಬೋದು. ಒಂದು ಮ್ಯಾನೇಜ್ಮೆಂಟ್ನವ್ರನ್ನ ತೋರಿಸಿ ನೀವು ಚೇಂಜಸ್ ಮಾಡ್ಬೋದು. ಮ್ಯಾನೇಜ್ಮೆಂಟ್ನವ್ರು ಕೂಡ ನೀವು ಹೇಗೆ ವಿವಿಧತೆಯನ್ನು ತರಿತೀರಿ, ಅದಕ್ಕೋಸ್ಕರ ಅವರು ಕೂಡ ನಿಮ್ಮ ಜೊತೆ ಯಾವಾಗಲೂ ಕೈ ಜೋಡಿಸ್ತಾರೆ. ಹಾಗಾಗಿ ನಾವು ಮಾಡುವಂಥದ್ದು ಯಾವುದಿದ್ರೂ ಪಾಸಿಟಿವ್ ಆಗಿ ಥಿಂಕ್ ಮಾಡೋಣ. ನೆಗೆಟಿವ್ ಎಲ್ಲ ಬಿಟ್ಟು ಒಂದು ಶಾಲೆಗೆ ಬಂದಾಗ ಟೀಚರ್ಸ್, ಈಗ ನಾವು ಶಾಲೆಯ ಬಗ್ಗೆ ಬೇರೆಯವ್ರ ಹತ್ರ ಮಾತಾಡಬೇಕಾದ್ರೆ ಏನು ಮಾಡ್ತೇವೆ? ನೆಗೆಟಿವ್ ಯಾವತ್ತೂ ಮಾತಾಡುವಂಥದ್ದಲ್ಲ. ಯಾಕಂತ ಹೇಳಿದ್ರೆ ನಾವೊಂದು ಕುಟುಂಬದ ಥರ, ನಮ್ಮ ಕುಟುಂಬದ ವಿಷಯವನ್ನು ನಾವು ಹೊರಗಡೆ ಹೇಳುವಂಥದ್ದಲ್ಲ. ಯಾಕಂದರೆ ನಮ್ಮ ಮುಖಕ್ಕೆ ನಾವೇ. ಎಸ್, ಹಾಗಾಗಿ ನಮ್ಮ ಶಾಲೆಯಲ್ಲಿ ಏನೇ ಆದರೂ ಟೀಚರ್ಸಿಂದ ಏನಾದರೂ ತಪ್ಪಿದರೆ, ಯಾಕಂದರೆ ಟೀಚರ್ಸ್ ಕೂಡ ದೇವರಲ್ಲ, ಟೀಚರ್ಸಿಂದ ತಪ್ಪಾದರೆ ಅದನ್ನು ಅವರ ಗಮನಕ್ಕೆ ತಂದು ಟೀಚರ್ ಈ ಥರ ಆಯಿತು ಹಾಗಿದೆಯಾ ಅಂತ ಕೇಳುವಂಥದ್ದು. ಮಗು ಒಂದು ಮನೆಯಲ್ಲಿ ಬಂದು ಮಾತಾಡಿದಾಗ ಅದನ್ನೇ ಸತ್ಯ ಅಂತ ನಂಬಿ ಟೀಚರ್ಗೆ ಮಗುವಿನ ಮುಂದೆ ಬೈಯುವಂಥದ್ದು ಖಂಡಿತ ಬೇಡ. ಯಾವತ್ತೂ ಟೀಚರ್ಸ್ ಮಗು ತಪ್ಪಿಲ್ಲದೆ ಒಂದು ಪೆಟ್ಟನ್ನು ಹೊಡೆಯೋದಿಲ್ಲ. ಸುಮ್ಮನೆ ಸುಮ್ಮನೆ ಮಗುವಿನ ಮೇಲೆ ಯಾರಿಗೂ ಗ್ರಿಜ್ಜಸ್ ಇರೋದಿಲ್ಲ. ನಿಮ್ಮ ಮಕ್ಕಳ ಬೆಳವಣಿಗೆಯನ್ನು ಮಾತ್ರ ಅವರು ಏನು ಮಾಡ್ತಾರೆ, ತಪ್ಪನ್ನು ಎಲ್ಲಿ ನಾವು ತಿದ್ದಬೇಕು, ಗಿಡವಾಗಿ ಬಗ್ಗಿದ್ದು ಮರವಾಗಿ ಬಗ್ಗಿತೆ ಅಂತ ಹೇಳ್ತಾರೆ. ಒಂದು ಪೆಟ್ಟು ಕೊಡಲಿ, ಏನಾಗೋದಿಲ್ಲ. ತಪ್ಪು ನಾವು ಸ್ಕೂಲಿಗೆ ಹೋಗಬೇಕಾದ್ರೆ ಅಮ್ಮನವರು ಹೇಳ್ತಾಯಿದ್ರು, ಪೆಟ್ಟು ತಿಂದ್ಯಾ, ಇನ್ನೆರಡು ಕೊಡಬೇಕಿತ್ತು ಅಂತ ಹೇಳ್ತಾಯಿದ್ರು. ನಮಗೆ ಟೀಚರ್ ಪರ, ನಮ್ಮ ಪರ ನಮ್ಮ ಅಮ್ಮನವ್ರು ಮಾತಾಡ್ತಿರಲಿಲ್ಲ, ಅಪ್ಪನವ್ರು ಮಾತಾಡ್ತಿರಲಿಲ್ಲ. ಏನೋ ಮಾಡಿರಬೇಕು ನೀನು, ಅದಕ್ಕೆ ನಿಮಗೆ ಪೆಟ್ಟು ಬಿದ್ದಿದೆ ಅಂತ ಹೇಳ್ತಾಯಿದ್ರು. ಆದರೆ ಈಗಿನ ಕಾಲದ ಪೋಷಕರಾಗಲ್ಲ ಅಲ್ವಾ? ಒಂದು ಪೆಟ್ಟು ಬಿದ್ದರೆ ಸಾಕು, ಮಾರನೇ ದಿವಸ ಹೇಗೆ ಹೊಡೆದ್ರಿ ನನ್ನ ಮಗುವಿಗೆ ಅಂತ ಕೇಳ್ತಾರೆ ಅಲ್ವಾ? ಆಗ ಏನು ಮಾಡಬೇಕು ಟೀಚರ್ಸಿಗೆ? ಅಯ್ಯೋ ನನಗೆ ಯಾಕಾದರೂ ಈ ಶಿಕ್ಷಕ ವೃತ್ತಿ ಬೇಕೋ ಅನ್ನುವಂತಹ ಒಂದು ಮನೋಭಾವನೆ ಟೀಚರ್ಸ್ ಹತ್ರ ಬರಬಾರ್ದು. ಅದಕ್ಕೋಸ್ಕರ ಇವತ್ತೊಂದು ಒಳ್ಳೆಯ ಸ್ಕೂಲಲ್ಲಿ ಇದ್ದೇನೆ ಅನ್ನುವಂತಹ ಹೆಮ್ಮೆ ನನಗಿದೆ. ಇನ್ನಷ್ಟು ಈ ನಮ್ಮ ವಿದ್ಯಾರಣ್ಯ ಇಂಗ್ಲೀಷ್ ಮೀಡಿಯಂ ಸ್ಕೂಲು ಉತ್ತರೋತ್ತರ ಅಭಿವೃದ್ಧಿಯನ್ನು ಹಿಡ್ಕೊಳ್ಳಿ, ಪಡೀಲಿ ಆದಷ್ಟು ತುಂಬ ಸಂಖ್ಯೆಯಲ್ಲಿ. ಯಾಕಂದರೆ ನೀವು ಹೇಳಿದಾಗ ಬೇರೆಯವರು ಶಾಲೆಯ ಒಂದು ಅಭಿವೃದ್ಧಿ ಹೇಗಿದೆ ಅಂತ ಹೇಳುವಾಗ ನೀವು ಹೇಳಬೇಕು ತುಂಬ ಚೆನ್ನಾಗಿದೆ ಅನ್ನುವಂಥದ್ದು ನಿಮ್ಮ ಬಾಯಿಂದ ಬರಬೇಕು. ಅದು ಮ್ಯಾನೇಜ್ಮೆಂಟ್ ಅವರಾಗಲಿ ಟೀಚರ್ಸ್ ಆಗಿ ಹೇಳುವಂಥದ್ದಲ್ಲ. ಈಗ ನಾನು ಒಬ್ಬಳು ಪೋಷಕರು, ನಮ್ಮ ಸ್ಕೂಲಲ್ಲಿ ಏನಾಗ್ತಾ ಇದೆಯೋ ನಾನು ಪಾಸಿಟಿವ್ ಹೇಳಿದರೆ ಮಾತ್ರ ನಮ್ಮ ಸ್ಕೂಲಿಗೆ ಮಕ್ಕಳನ್ನು ಹಾಕ್ತಾರೆ. ನಾವೇ ನೆಗೆಟಿವ್ ಮಾತಾಡಿದರೆ ಅಲ್ವಾ? ಹಾಗಾಗಿ ಕುಟುಂಬದ ಥರ ಇರುವಂತಹ ನಾವೆಲ್ಲರೂ ಒಂದು ಕುಟುಂಬದ ಥರ, ಶಿಕ್ಷಕರಿರಲಿ, ಮ್ಯಾನೇಜ್ಮೆಂಟ್ ಇರಲಿ, ಪೋಷಕರಿರಲಿ, ನಮ್ಮ ಮುದ್ದು ಪುಟಾಣಿಗಳಿರಲಿ, ಅವುಗಳು ಈಗಷ್ಟೇ ಅರಳುವ ಹೂಗಳು. ಅವರಿಗೆ ಅವರನ್ನು ಚಂದದ ಹೂಗಳನ್ನು ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇಲ್ಲಿಯವರೆಗೆ ನನ್ನನ್ನು ಕರೆಸಿ ಒಂದು ಒಳ್ಳೆಯ ನಿಮ್ಮ ಜೊತೆ ಒಂದು 10-15 ನಿಮಿಷ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಮಯ ಕೊಟ್ಟಂತಹ ನಮ್ಮೆಲ್ಲ ಮ್ಯಾನೇಜ್ಮೆಂಟ್ನ ಎಲ್ಲ ನಮ್ಮ ಸದಸ್ಯರಿಗೆ, ಹಾಗೆ ಎಲ್ಲ ಶಿಕ್ಷಕ ಶಿಕ್ಷಕೇತರ ವೃಂದದವರಿಗೆ, ಪ್ರೀತಿಯ ಪೋಷಕರಿಗೆ, ಮುದ್ದು ಮಕ್ಕಳಿಗೆ, ಎಲ್ಲ ನೆರೆದಿರುವಂಥ ಎಲ್ಲ ನಮ್ಮ ಹಿತೈಷಿಗಳಿಗೆ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. Thank you one and all.
Hi, good morning. I am Ishanya Shetty from UKG. I would like to share my experience for the past 2 years. My school is located in a beautiful campus which imparts good quality education to the society. There are very good and experienced teachers in our school. I feel very proud to be the student of the school. Thank you.
Thank you, Ishani, for sharing.
Shivam Shri Shetty. I am studying in UKG. I am here to share my experience. I learned English, Kannada, Hindi, Maths, EVS, story and rhyme. There is dance, karate, sports and games. It was a very good experience for me. Thank you.
Morning. I am Samyak Shetty from UKG. I like to speak a few words about my teachers. My teachers are very good. They support us in many ways. Our class teacher, Sukshita ma'am, subject teachers, Shweta ma'am, Shamala ma'am, Sumangala ma'am, Sudha ma'am, and Archana ma'am are very good. They taught us discipline, to be honest, good manners, and many more. We are really grateful to you. I like my school very much. I love my teachers very much. Thank you.
Miss Hitash P. Shetty from UKG would like to share my experience for the past 2 years. It was a nice time for me and in Vidyaranya. I learned how to read and write, sing and dance, say the stories with action. It was a great fun for me. Thank you one and all.
I am Ninad P. Shetty from UKG. I would like to share my experience. I enjoy my kindergarten classes in Vidyaranya. I am very grateful to all my teachers who guided me. They taught me good manners, discipline and good work, which helped me to gain more knowledge. Thank you.
Pai ಇದರ ಅಧ್ಯಕ್ಷತೆಯನ್ನು ವಹಿಸಿ ಆಸೀನರಾಗಿರುವ ನಮ್ಮೆಲ್ಲರ ಮಾರ್ಗದರ್ಶಕರು, ಸುಜ್ಞಾನ್ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವ ಡಾಕ್ಟರ್ ರಮೇಶ್ ಶೆಟ್ಟಿ ಅವರೇ, ಈಗಾಗಲೇ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿರುವ ವಂದನ ರೈ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವ ಪ್ರದೀಪ್ ಸರ್ ಅವರೇ, ದೀಕ್ಷಾ ಮೇಡಮ್ಮೆ, ಹಾಗೆ ನಮ್ಮ ಸಂಸ್ಥೆಯ ಪ್ರತಿಯೊಂದು ಕಾರ್ಯ ಚಟುವಟಿಕೆಗಳನ್ನು ಇಡೀ ಸಮಾಜಕ್ಕೆ ಬಿತ್ತರಿಸುವ ನನ್ನೆಲ್ಲ ಪ್ರೀತಿಯ ಮಾಧ್ಯಮದ ಸ್ನೇಹಿತರೆ, ಬಿಡುವಿಲ್ಲದ ವೇಳೆಯಲ್ಲೂ ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿರುವ ನಮ್ಮ ಶಾಲೆಯ ಅಥವಾ ಸುಜ್ಞಾನ್ ಎಜುಕೇಷನ್ ಟ್ರಸ್ಟ್ನ ಶಕ್ತಿಗಳಾಗಿರುವ ನನ್ನೆಲ್ಲ ಪ್ರೀತಿಯ ಪೋಷಕರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವ ನನ್ನೆಲ್ಲ ಮುದ್ದು ಮಕ್ಕಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡಬೇಕಾಗಿರೋದು ವಂದನಾ ರೈ ಅವರು. ನೀವೆಲ್ಲರೂ ವಂದನಾ ರೈ ಅವರ ಮಾತುಗಳನ್ನು ಕೇಳಲಿಕ್ಕೆ ಆಗಮಿಸಿದಿರಿ. ಈ ಗ್ರ್ಯಾಜುಯೇಷನ್ ಡೇಯಲ್ಲಿ ಫಸ್ಟ್ ಆಫ್ ಆಲ್ ನಮ್ಮೆಲ್ಲ ಕಿಂಡರ್ ಗಾರ್ಡನ್ ವಿದ್ಯಾರ್ಥಿಗಳಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ, ಅವರ ಸ್ಕೂಲ್ ಲೈಫಿನ ಇನ್ನೊಂದು ಹಂತಕ್ಕೆ ತೇರ್ಗಡೆ ಹೊಂದ್ತಾರೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಕಿಂಡರ್ ಗಾರ್ಡನ್ನ ಬಿಟ್ಟು ಫಸ್ಟ್ ಸ್ಟ್ಯಾಂಡರ್ಡಿಗೆ ನೆಕ್ಸ್ಟ್ ಅಕಾಡೆಮಿಕ್ ಇಯರಿಂದ ಹೋಗ್ತಾ ಇದ್ದಾರೆ. ನನ್ನೆಲ್ಲ ಪ್ರೀತಿಯ ಪೋಷಕರಿಗೆ, ನೀವು ಸುಜ್ಞಾನ್ ಎಜುಕೇಷನ್ ಟ್ರಸ್ಟ್ನ ಮೇಲೆ ನಂಬಿಕೆಯನ್ನಿಟ್ಟು, ವಿದ್ಯಾರಣ್ಯ ಆಂಗ್ಲ ಮಾಧ್ಯಮ ಶಾಲೆಯ ಮೇಲೆ ವಿಶ್ವಾಸವನ್ನಿಟ್ಟು ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಯಲ್ಲಿ ದಾಖಲಾತಿಯನ್ನು ಮಾಡಿದ್ದೀರಿ. ನಿಮ್ಮೆಲ್ಲರ ಎಕ್ಸ್ಪೆಕ್ಟೇಷನ್ಗೆ ಸರಿಯಾಗಿ ನಮ್ಮೆಲ್ಲರೂ ಟೀಚರ್ಸ್ ಎಫರ್ಟ್ ಹಾಕ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ ನಮ್ಮ ಸಂಸ್ಥೆ ಯಾವ ರೀತಿ ಬದಲಾವಣೆಗಳಾಗ್ತಾ ಇದೆ. ನಿಮ್ಮ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಬೇರೆ ಬೇರೆ ಯೋಚನೆಗಳನ್ನು, ಯೋಜನೆಗಳನ್ನು ನಾವು ಮ್ಯಾನೇಜ್ಮೆಂಟ್ ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಅದು ಕಾರ್ಯರೂಪಕ್ಕೆ ಬರುತ್ತೆ ಅನ್ನೋದನ್ನು ಹೇಳ್ತಾ, ನಿಮ್ಮ ಮಕ್ಕಳ ಹಿತದೃಷ್ಟಿಯಿಂದ ನಿಮ್ಮ ಮಕ್ಕಳಿಗೋಸ್ಕರ ನಮ್ಮ ಟೀಚರ್ಸ್ ಸದಾ ದುಡಿತಾರೆ. ಅವರ ಹಿಂದೆ ಮ್ಯಾನೇಜ್ಮೆಂಟ್ ನಾವು ಸದಾ ಇರ್ತೇವೆ. ಇಲ್ಲಿ ಅಡ್ಮಿಷನ್ ಆಗಿರುವ ಪ್ರತಿಯೊಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯು ಕೂಡ ನಮಗೆ ಇಂಪಾರ್ಟೆಂಟ್. ಅವರನ್ನು ನಮ್ಮ ಮನೆ ಮಕ್ಕಳ ಥರ ನಾವು ನೋಡ್ಕೊಳ್ತೇವೆ ಅನ್ನೋದನ್ನು ಹೇಳ್ತಾ, ಇವತ್ತು ವಂದನ ರೈ ಅವರು ಈಗಾಗಲೇ ಸ್ವಲ್ಪ ಮಾತನಾಡಿದ್ದಾರೆ ಮತ್ತು ನಿಮ್ಮ ಜೊತೆ ಇಂಟ್ರ್ಯಾಕ್ಟ್ ಮಾಡಲಿಕ್ಕಿದ್ದಾರೆ. ಅವರು ನಮ್ಮ ಪೋಷಕರಿಗೂ ಇನ್ಸ್ಪಿರೇಷನ್, ಅದೇ ರೀತಿ ಇಲ್ಲಿ ಕುಳಿತಿರುವ ಅದೆಷ್ಟೋ ಜನ ಟೀಚರ್ಸಿಗೂ ಕೂಡ ಇನ್ಸ್ಪಿರೇಷನ್ ಅವರು. ನನ್ನೆಲ್ಲ ಪ್ರೀತಿಯ ಟೀಚರ್ಸ್ ಇಲ್ಲಿ ಇದ್ದೀರಿ, ನೀವು ವಂದನಾ ರೈ ಅವರಿಂದ ಇನ್ಸ್ಪೈರ್ ಆಗಬೇಕು. ನಾವು ಅವರನ್ನು ಇವತ್ತು ಇಲ್ಲಿ ಕರೆಸಿರೋದು ಮಕ್ಕಳನ್ನ ಮೋಟಿವೇಟ್ ಮಾಡಲಿಕ್ಕೆ, ಪೇರೆಂಟ್ಸ್ನ ಮೋಟಿವೇಟ್ ಮಾಡಲಿಕ್ಕೆ, ಅದ್ರ ಜೊತೆ ನಮ್ಮ ಟೀಚರ್ಸನ್ನು ಮೋಟಿವೇಟ್ ಮಾಡಲಿಕ್ಕೆ. ನಾವೆಲ್ಲ ನಮ್ಮ ಟ್ರೆಡಿಷ್ನಲ್ ವೇ ಆಫ್ ಟೀಚಿಂಗನ್ನು ಬಿಟ್ಟು ಬೇರೆ ರೀತಿಯಲ್ಲಿ ವಿದ್ಯಾರ್ಥಿಗಳನ್ನು ನಮ್ಮತ್ತ ಹೇಗೆ ಸೆಳಿಬೋದು, ಕ್ರಿಯೇಟಿವ್ ವೇಯಲ್ಲಿ ಹೇಗೆ ಟೀಚ್ ಮಾಡ್ಬೋದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ವಂದನ ರೈ ಅವರ ಟೀಚಿಂಗ್. ಹಾಗಾಗಿ ಪುಟಾಣಿ ಮಕ್ಕಳಿಗೆ ನೀವು ನಮ್ಮ ಟೀಚರ್ಸ್ ಕೂಡ ವಂದನ ರೈ ಅವರಿಂದ ಪ್ರೇರಿತರಾಗಿ ನಿಮ್ಮ ನಿಮ್ಮ ವೇ ಆಫ್ ಕ್ರಿಯೇಟಿವಿಟಿಯನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಮುಂದಿನ ದಿನದಲ್ಲಿ ತೋರಿಸ್ತೀರಿ ಅನ್ನೋದನ್ನು ಕೂಡ ನಾನು ನಂಬಿದ್ದೇನೆ. ಅದೇ ರೀತಿ ನಮ್ಮ ಸಂಸ್ಥೆಯ ಜೊತೆ ಎಲ್ಲ ಸಂದರ್ಭದಲ್ಲೂ ಭಾಳ ಸ್ಟ್ರಾಂಗ್ ಆಗಿ ನಿಂತಿರುವ ನನ್ನೆಲ್ಲ ಪ್ರೀತಿಯ ಪೋಷಕರಿಗೆ ವಂದಿಸ್ತಾ, ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಸಹಕಾರಗಳನ್ನು ಇದೇ ರೀತಿ ನಾವು ಮ್ಯಾನೇಜ್ಮೆಂಟ್ ಬಯಸ್ತೇವೆ ಅಂತ ಹೇಳ್ತಾ, ಈ ಸಮಯದಲ್ಲಿ ಹಾಜರಿರೋ ನಿಮಗೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಮೊದಲನೇದಾಗಿ ಇವತ್ತು ಒಂದು ಸ್ಟೇಜ್ನ ಸ್ಕೂಲ್ ಬಿಫೋರ್ ಸ್ಕೂಲ್ ಇರುವಂಥ ಸ್ಟೇಜಿನ ಹಂತವನ್ನು ದಾಟಿದ ಎಲ್ಲ UKG ಮುಗಿಸಿ ನೆಕ್ಸ್ಟ್ ಅಕಾಡೆಮಿಕ್ ಇಯರಿಗೆ ಒಂದನೇ ಸ್ಟ್ಯಾಂಡರ್ಡ್ ಫಸ್ಟ್ ಸ್ಟ್ಯಾಂಡರ್ಡಿಗೆ ಅಡ್ಮಿಟ್ ಆಗಲಿಕ್ಕಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಗ್ರ್ಯಾಜುಯೇಷನ್ ಆಗಿದ್ದವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೇನೆ. ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಷನ್ ಅಂದರೆ ನಾವು ಡಿಗ್ರಿ ಆದಮೇಲೆ BSc, BA, BCom ಆದಮೇಲೆ ನಾವು MSc ಮಾಡುವಾಗ ಮ್ಯಾಂಗ್ಳೂರು ಯೂನಿವರ್ಸಿಟಿಯಲ್ಲಿ ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಷನ್ ಮಾಡ್ತಿದ್ರು. ಅಲ್ಲಿ ತನಕ ಗ್ರ್ಯಾಜುಯೇಷನ್ ಡೇ ಎಜುಕೇಷನ್ ನಮ್ಗೆ ಗೊತ್ತಿರಲಿಲ್ಲ. MScಗೆ ಮಾಡ್ತಾ ಇರುವಾಗ ನಾವೆಲ್ಲ ಮಂಗಳೂರು ಯೂನಿವರ್ಸಿಟಿ ಇದ್ದಾಗ ಗ್ರ್ಯಾಜುಯೇಷನ್ ಡೇ ಮಾಡ್ತಾಯಿದ್ರು ನಮಗೆಲ್ಲ. ಆಗ ನಾವು BSc ಆದವ್ರಿಗೆ ಇಂಥ ಕೋಟ್ ಹಾಕ್ತಿರ್ಲಿಲ್ಲ, ರ್ಯಾಂಕ್ ಹೋಲ್ಡರ್ಸಿಗೆ ಕೋಟ್ ಹಾಕ್ತಿದ್ರು, ಸ್ಟೇಜಿಗೆ ಕರಿತಿದ್ರು, ಗವರ್ನರ್ ಬರ್ತಿದ್ರು, ಪ್ರೆಸೆಂಟೇಷನ್ ಸರ್ಟಿಫಿಕೇಟ್ ಪ್ರೆಸೆಂಟ್ ಮಾಡ್ತಿದ್ರು. ಆ್ಯಂಡ್ MSc ಆದ ವಿದ್ಯಾರ್ಥಿಗಳು ಅಲ್ಲೇ ಇರ್ತಿದ್ರು, ಅವ್ರಿಗೆ ಸಪ್ರೇಟಾಗಿ ಸರ್ಟಿಫಿಕೇಟ್ ಕೊಡ್ತಿದ್ರು. ನಾವೆಲ್ಲ ಡಿಗ್ರಿ ಆದವರಿಗಾದರೆ ಅಲ್ಲಿ ಡಿಗ್ರಿ ಸರ್ಟಿಫಿಕೇಟನ್ನು ಮತ್ತೆ ತೊಗೊಳ್ಬೇಕಿತ್ತು. ಇಂಥ ಒಂದು ಆ ಕಾಲದ ವ್ಯವಸ್ಥೆ. ವಂದನರ ಹೇಳಿದರು ಡೇ ಬೈ ಡೇ ಚೇಂಜ್ ಆಗಬೇಕು ಅಂತ ಹೇಳಿದ್ವಿ. ಅದಕ್ಕೋಸ್ಕರ ಇವತ್ತು ನಾವು ಚೇಂಜ್ ಆಗ್ತಾಯಿದ್ದು ಕಿಂಡರ್ ಗಾರ್ಟನ್ ಸ್ಟೇಜಲ್ಲಿ ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ. ಇವತ್ತು ಅನಿವಾರ್ಯ, ಇದು ವೆರಿ ಎಸೆನ್ಷಿಯಲ್. ಇವತ್ತಿನ ಕಾಲಘಟ್ಟಕ್ಕೆ ಸರಿಯಾಗಿ ನಾವು ಎಜುಕೇಷನ್ನ ಅಪ್ಡೇಟ್ ಮಾಡಲಿಲ್ಲ ಅಂದರೆ ನಾವು ಸವಕಲು ನಾಣ್ಯ ಆಗ್ತೇವೆ, ಒಂದು ರೂಲ್ಡ್ ಔಟ್ ಆಗ್ತೇವೆ. ಇವತ್ತಿಗೆ ಸರಿಯಾಗಿ ನಾವು ಚೇಂಜಸ್ ಆಗ್ತಾ ಹೋಗಬೇಕಾಗುತ್ತೆ. ಅದು ಎಜುಕೇಷನ್ ಇರಲಿ, ಇನ್ನೊಂದು ಯಾವುದೇ ವ್ಯವಸ್ಥೆ ಇರಲಿ. ಆ ನಿಟ್ಟಿನಲ್ಲಿ ನಾವು ಒಂದು ಶಿಕ್ಷಕರೇ ಮಾಡಿದ ಒಂದು ಸಂಸ್ಥೆ ಇವತ್ತು every year by year change ಆಗ್ತಾ ಇದ್ದೇವೆ. Every year by year best quality teachers ಬರ್ತಾ ಇರ್ತಾರೆ, ಅವರು ಬೆಸ್ಟ್ ಕ್ವಾಲಿಟಿ ಎಜುಕೇಷನ್ ಸೊಸೈಟಿಗೆ ಕೊಡ್ತಾ ಇದ್ದಾರೆ. ಇದು ಬೇಕಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ತುಂಬ ಚೆನ್ನಾಗಿ ನಡೀತಾ ಇದೆ ಅನ್ನುವ ತುಂಬ ಸಂತೋಷ ಇದೆ ನಮಗೆ. ಇಂಥ ರಿಮೋಟ್ ಪ್ಲೇಸಲ್ಲಿಯೂ ಸಹ ನಮಗೆ ವಿದ್ಯಾರ್ಥಿಗಳು ಇವತ್ತು ನರ್ಸರಿಗೆ LKG UKGಗೆ ಒಂದು 60ಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳಿಲ್ಲಿ ನಮ್ಮಲ್ಲಿ ಅಡ್ಮಿಷನ್ ಮಾಡಿದ್ದಾರೆ ಅಂದರೆ ನಮ್ಮ ಮೇಲೆ ತುಂಬ ಪ್ರೀತಿ, ವಿಶ್ವಾಸ, ಭರವಸೆ ಇಟ್ಟಿದ್ದೀರಿ. ಆ ಪ್ರೀತಿ ವಿಶ್ವಾಸಕ್ಕೆ ನಾನು ಇಲ್ಲಿನ ಊರಿನ ಎಲ್ಲ ಪಾಲಕರಿಗೂ ರಕ್ಷಕರಿಗೂ ಋಣಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ ಮೇಡಮ್ ಹೇಳಿದರು ಶಿಕ್ಷಕರು ಅಷ್ಟು ಅಪ್ಡೇಟ್ ಆಗಬೇಕು ಅನ್ನೋದು. It's very very important. ನಾವು ನಮಗಿಂತ ಹೆಚ್ಚು ನಾಲೆಜ್ ಇವತ್ತಿನ ಮಕ್ಕಳಲ್ಲಿರ್ತದೆ. ಉದಾಹರಣೆ, ಈವನ್ LKG UKG ತೊಗೊಂಡ್ರೂ ಸಹ ಮಕ್ಕಳು ಇವತ್ತು ಮನೇಲಿರ್ತಾರೆ, ಎಜುಕೇಟೆಡ್ ಪೇರೆಂಟ್ ಆಗಿರ್ತಾರೆ, ನೋಡಿರ್ತಾರೆ, ಅಥವಾ ಅದೊಂದು ಸಾಂಗ್ ಗೊತ್ತಿರ್ತದೆ, ಅಥವಾ ಅದೊಂದು ಅವ್ರ ಆ್ಯಕ್ಟಿವಿಟಿ ಗೊತ್ತಿರ್ತದೆ. ನಮ್ಮ ಟೀಚರ್ ಕಲೀಲಿಲ್ಲ ಅಂದರೆ ಟೀಚರ್ ಹತ್ರ ಮೇಡಮ್ ಇದನ್ನು ಮಾಡಿಕೊಡಿ ಅಂತ ಹೇಳಿದ್ರೆ, ಇದು ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಆಮೇನು ನೀವು ಔಟ್ಡೇಟೆಡ್ ಆಗಿರ್ತೀರಿ. ಯಾಕಂದರೆ ಅಲ್ಲಿ ಮನೆಯಲ್ಲಿ ಪೇರೆಂಟ್ ಮಾಡಿಕೊಡೋರಿದ್ದಾರೆ ಅಥವಾ ಮಕ್ಕಳಿಗೆ ಮೊಬೈಲಲ್ಲಿ ಸಿಗ್ತದೆ ಇವತ್ತು. ಅಂದರೆ ಅಷ್ಟು ನೆಟ್ ಫೆಸಿಲಿಟಿ ಆ್ಯಂಡ್ ಇಂಟರ್ನೆಟ್ facility ಅಥವಾ ಸೋಷಲ್ ಮೀಡಿಯಾ ಅಷ್ಟು ಫಾರ್ವರ್ಡ್ ಇದೆ. ಹಾಗಾಗಿ ನಮ್ಮ ಶಿಕ್ಷಕರು ಇವತ್ತಿನ ಕಾಲಕ್ಕೆ ಬೇಕಾಗೋ ಅವರವರ ಕ್ಲಾಸಿನ ಎಜುಕೇಷನಿಗೆ 100% ಅಪ್ಡೇಟ್ ಆಗಿರಬೇಕು. ಇವರು ಒಂದು ಹೆಜ್ಜೆ ಮುಂದಿರಬೇಕು. ಮೊಬೈಲಲ್ಲಿ ನೋಡಿ ಬರೋದಕ್ಕಿಂತಲೂ ವಿದ್ಯಾರ್ಥಿಗಳು ನೋಡಿ ಕಲಿಯೋದಕ್ಕಿಂತ ಕಲ್ತದಕ್ಕಿಂತ ಒಂದು ಹೆಜ್ಜೆ ಮುಂದಿದ್ದರೆ ಮಾತ್ರ ಇವತ್ತು ಎಜುಕೇಷನ್ ಇನ್ಸ್ಟಿಟ್ಯೂಷಲ್ಲಿ ಸರ್ವೈವ್ ಆಗಲಿಕ್ಕಾಗತ್ತೆ ಎನ್ನುವ ಮಾತುಗಳನ್ನ ಶಿಕ್ಷಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಪಾಲಕರಿಗೂ ಸಹ ಈಗಾಗಲೇ ಒಂದನರೇ ಹೇಳಿದರು, ನಮ್ಮೊಟ್ಟಿಗೆ ನಮ್ಮ ಪಾಲಕರು ನಮ್ಮ ಸಂಸ್ಥೆಯ ಚಿಂತನೆ ಜೊತೆಗೆ ಸ್ಪಂದಿಸಿದರೆ ಮಾತ್ರ ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿ ಅಥವಾ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟಿ ಎಲ್ಲ ಬೇರೆ ಆ್ಯಕ್ಟಿವಿಟಿ ಬಗ್ಗೆ ವಿದ್ಯಾರ್ಥಿನ ಸರ್ವತೋಮುಖ ಅಭಿವೃದ್ಧಿಗೆ ಹೋರಾಟ ಮಾಡಲಿಕ್ಕೆ ಆಗ್ತದೆ. ಪಾಲಕರು ನಾವು ಮತ್ತು ಶಿಕ್ಷಕರು ಸೇರಿ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕವಾಗಲಿ ಶೈಕ್ಷಣಿಕೇತರವಾಗಲಿ ಡೆವಲಪ್ಮೆಂಟಿಗೆ ಹೋರಾಟ ಮಾಡಬೇಕಾಗುತ್ತೆ. ಇದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ನ work and it's very essential. ಇವತ್ತು ನಮ್ಮ ಸಂಸ್ಥೆಯಲ್ಲಿ ಕಿಂಡರ್ ಗಾರ್ಟನ್ ವಿದ್ಯಾರ್ಥಿಗಳಿಗೆ UKG ಆದವರಿಗೆ ಒಂದು ಗ್ರ್ಯಾಜುಯೇಷನ್ ಡೇ ಅಂತ ಸೆಲೆಬ್ರೇಷನ್ ಮಾಡ್ತಾ ಇದ್ದೆವು. ಅದನ್ನು ತುಂಬ ಸಣ್ಣದಾಗಿ ಅಚ್ಚುಕಟ್ಟಾಗಿ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ರೈಟ್ ಪರ್ಸನ್ ನಮ್ಮ ಉಡುಪಿ ಸೌತ್ ಕೆನರಾ ಎರಡು ಡಿಸ್ಟಿಕ್ಕಲ್ಲೇ ಒಂದು ವೆಲ್ ನೋನ್ ಪರ್ಸ್ನಾಲಿಟಿ ನಮ್ಮ ವಂದನಾ ರೈ ಅವರು. ಅವ್ರು ಈಗಾಗಲೇ ಈ ವರ್ಷ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ. ಅವ್ರು ಆ ಫೀಲ್ಡಲ್ಲಿ ಹೋದರೂ ಅಷ್ಟು ಟ್ಯಾಲೆಂಟಾಗಿ ಸ್ಕೌಟ್ಸ್ ಗೈಡ್ಸಲ್ಲಿಯೂ ತುಂಬ ಪಾಪ್ಯುಲರ್ ಆದರು. ಸರ್ಕಾರವೇ ಅವರಿಗೆ ಯಾವ ಅಪ್ಲಿಕೇಶನ್ ಆಗದೆ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದೆ. ಅದು ಅವರ ಟ್ಯಾಲೆಂಟನ್ನು ತೋರಿಸ್ತದೆ. ಅಂತ ಒಂದು ಗೆಸ್ಟ್ ಇವತ್ತು ನಮ್ಮ ರಿಸೋರ್ಸ್ ಪರ್ಸನ್ ನಮ್ಮಲ್ಲಿ ಗೆಸ್ಟಾಗಿ ನಮ್ಮ ಒಟ್ಟಿಗೆ ಇವತ್ತು ಗೆಸ್ಟ್ ಆಗಿದ್ದಾರೆ ಅಂದರೆ ತುಂಬ ನಮಗೆ ಅಭಿಮಾನ. ಒಂದು ಸಂಸ್ಥೆಗೆ ಅವರೇ ಇಲ್ಲಿ ಅವ್ರು ಬಂದಿದ್ದಾರೆ ಅಂದರೆ ನಮ್ಮ ಸಂಸ್ಥೆಯ ವ್ಯಾಲ್ಯೂ, ಸಂಸ್ಥೆಯ ರೆಸ್ಪೆಕ್ಟ್ ಹೆಚ್ಚಾಗಿದೆ ಅಂತ ತಿಳ್ಕೊಳ್ಳುವವರು ನಾವು. ಇನ್ನು ಮತ್ತೆ ಒಂದು ಗಂಟೆ ನಮ್ಮ ವಿದ್ಯಾರ್ಥಿಗಳ ಜೊತೆ, ಪಾಲಕರ ಜೊತೆ ವಂದನಾ ರೈ ಅವರು ಆ್ಯಕ್ಟಿವಿಟಿ ಮಾಡಲಿಕ್ಕಿದ್ದಾರೆ. ಅವ್ರು ಈಗಾಗಲೇ ಹೇಳಿದರು, ಇನ್ನೊಂದು ದಿನ ನಾನು ಬರ್ತೇನೆ, ನಿಮ್ಮ ಸಂಸ್ಥೆ ಶಿಕ್ಷಕರಿಗೂ ಒನ್ ಡೇ ಒಂದು ಪ್ರೋಗ್ರಾಮ್ ಮಾಡುವ, ಬೇರೆ ಬೇರೆ ಆ್ಯಕ್ಟಿವಿಟಿ ಮಾಡಿ ಸ್ಕೂಲ್ ಟೀಚರಿಗೆ ಒಂದು ಆ್ಯಕ್ಟಿವಿಟಿ ಮಾಡುವ ಅಂತ ಹೇಳಿದರು. ಅವರ ಟೈಮ್ ನೋಡಿಕೊಂಡು ಅದನ್ನು ಸಹ ಮುಂದಿನ ಹಂತದಲ್ಲಿ ನಾವು ಕಾರ್ಯಗತ ಮಾಡಿಕೊಂಡು ನಮ್ಮ ಮಕ್ಕಳಿಗೆ ಯಾವ ಆ್ಯಂಗಲಲ್ಲಿಯೂ ಎಜುಕೇಷನ್ ಮಿಸ್ ಆಗಬಾರ್ದು, ಎಲ್ಲ ಆ್ಯಂಗಲ್ನ ಎಜುಕೇಷನ್ ಸಿಗುವಂಥ ವ್ಯವಸ್ಥೆ ನಾವು ಮಾಡ್ತೇವೆ ಅನ್ನುವಂಥ ಭರವಸೆ ನಮ್ಮ ಪಾಲಕರಿಗೆ ಕೊಡ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಪ್ರೀತಿಪೂರ್ವಕವಾಗಿ ನಮ್ಮ ಸಂಸ್ಥೆ ಬಂದದ್ದಕ್ಕೆ ನಾನು ಆಭಾರಿಯಾಗಿದೆ ಅಂತ ಹೇಳ್ತಾ, ಕಾರ್ಯಕ್ರಮ ಚೆನ್ನಾಗಾಗಿದೆ ಅಂತ ಹೇಳ್ತಾ ನಮ್ಮ ಶಿಕ್ಷಕರಿಗೂ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.
Thank you, Ramesh sir, for congratulating
on receiving their graduation. We wish you the best in everything ahead. From little seeds, may you grow to mighty trees. A sincere thank you can be one of the most powerful expressions of gratitude. As we conclude this joyous celebration, it is time to acknowledge and appreciate everyone who made this event a grand success. First, thank you, ma'am. Your presence has truly made this event even more memorable.
As we always say, and our management, immense pleasure to extend my sincere thanks to our chairman, Dr. Ramesh Shetty, and treasurer in nurturing these young minds are truly commendable. We deeply to our dedicated principal, Mr. Pradeep K, and our incredible teaching and non-teaching staff, parents and beloved students, your enthusiasm, encouragement to our media partners, photographers, sound system team, and every individual who contributed to make this celebration, all for being here and for making this day so special. Your presence and support are truly cherished. Once again, thank you and
Gratitude to all those who directly event. I request